ಹಲೋ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ನವರಾತ್ರಿಯ ಪವಿತ್ರ ದಿನಗಳಲ್ಲಿ ಆರಾಧಿಸಲ್ಪಡುವ navadurgeyaru ಪಾರ್ವತಿಯ 9 ರೂಪಗಳು ಎಂದು ಕರೆಯಲಾಗುತ್ತದೆ. navadurgeyaru ಶಕ್ತಿ, ಭಕ್ತಿ ಮತ್ತು ಜಯದ ಸಂಕೇತ. ಪ್ರತಿಯೊಂದು ರೂಪವು ಭಕ್ತರ ಬದುಕಿನಲ್ಲಿ ಶಕ್ತಿ, ಶಾಂತಿ ಮತ್ತು ಸಮೃದ್ಧಿಯನ್ನು ನೀಡುತ್ತದೆ. ನವರಾತ್ರಿ ಹಬ್ಬದಂದು ಈ ನವದುರ್ಗೆಯರನ್ನು ಆರಾಧನೆ ಮಾಡುವುದರಿಂದ ಪಾಪಗಳು ನಿವಾರಣೆಯಾಗುತ್ತವೆ, ಸಕಾರಾತ್ಮಕ ಶಕ್ತಿ ಮನೆ ಮಾಡುತ್ತದೆ. ನವರಾತ್ರಿಯ ಈ ಪವಿತ್ರ ಕ್ಷಣಗಳಲ್ಲಿ ಆ ನವದುರ್ಗೆಯರಲ್ಲಿ ಅಡಗಿದ ವಿಶೇಷತೆಯನ್ನು ತಿಳಿಯೋಣ. ನವರಾತ್ರಿಯ ಮೊದಲ ದಿನವೇ ಪಾರ್ವತಿಯ ಅವತಾರವಾದ ಶೈಲಪುತ್ರಿ. ಈ ರೂಪದಲ್ಲಿಯೇ ದುರ್ಗೆಯನ್ನು ಹಿಮವನದ ಮಗಳಾಗಿ ಪೂಜಿಸಲಾಗುತ್ತದೆ. ಶೈಲಪುತ್ರಿಯು ಬಲಗೈಯಲ್ಲಿ ತ್ರಿಶೂಲ, ಎಡಗೈಯಲ್ಲಿ ಕಮಲದ ಹೂವನ್ನು ಹಿಡಿದಿರುತ್ತಾಳೆ. ಇವಳ ವಾಹನ ನಂದಿ. ಶೈಲಪುತ್ರಿಯನ್ನು ಮಹಾಕಾಳಿಯ ನೇರ ಅವತಾರವೆಂದು ಪರಿಗಣಿಸಲಾಗಿದೆ. ಈ ದಿನದ ಬಣ್ಣವು ಹಳದಿಯಾಗಿದೆ. ಇದು ಕ್ರಿಯೆ ಮತ್ತು ಚೈತನ್ಯವನ್ನು ಚಿತ್ರಿಸುತ್ತದೆ. ಈಕೆಯನ್ನು ಸತಿಯ ಪುನರ್ಜನ್ಮ ಎಂದು ಪರಿಗಣಿಸಲಾಗಿದೆ. ನವರಾತ್ರಿಯ ಎರಡನೆಯ ದಿನ ಪಾರ್ವತಿಯ ಇನ್ನೊಂದು ಅವತಾರವಾದ Brahmacharini ದೇವಿಯನ್ನು ಪೂಜಿಸಲಾಗುತ್ತದೆ. Brahmacharini ಯನ್ನು ಮೋಕ್ಷಕ್ಕಾಗಿ ಮತ್ತು ಶಾಂತಿ ಮತ್ತು ಸಮೃದ್ಧಿಗಾಗಿ ಪೂಜಿಸಲಾಗುತ್ತದೆ. ಈ ದೇವಿಯು ಬರಿಗಾಲಿನಲ್ಲಿ ನಡೆಯುತ್ತಿರುವಂತೆ ಜಪಮಾಲೆ ಮತ್ತು ಕಮಂಡಲವನ್ನು ಕೈಯಲ್ಲಿ ಹಿಡಿದಿರುವಂತೆ ಚಿತ್ರಿಸಲಾಗಿದೆ. ಇವಳು ಆನಂದ ಮತ್ತು ಶಾಂತತೆಯನ್ನು ಸಂಕೇತಿಸುತ್ತಾಳೆ. ಹಸಿರು ಈ ದಿನದ ಬಣ್ಣ. ಶಾಂತತೆಯನ್ನು ಚಿತ್ರಿಸುವ ಕಿತ್ತಳೆ ಬಣ್ಣವನ್ನು ಕೆಲವೊಮ್ಮೆ ಬಳಸಲಾಗುತ್ತದೆ. ನವರಾತ್ರಿಯ ಮೂರನೇ ದಿನ Chandraghanta ದೇವಿಯನ್ನು ಆರಾಧಿಸಲಾಗುತ್ತದೆ. ಶಿವನನ್ನು ಮದುವೆಯಾದ ನಂತರ ಪಾರ್ವತಿಯು ತನ್ನ ಹಣೆಯನ್ನು ಅರ್ಧಚಂದ್ರನೊಂದಿಗೆ ಅಲಂಕರಿಸಿದ ಕಾರಣದಿಂದ ಈ ಹೆಸರು ಬಂದಿದೆ. ಇವಳು ಸೌಂದರ್ಯ ರೂಪ ಮತ್ತು ಶೌರ್ಯದ ಸಂಕೇತ ಆಗಿದ್ದಾಳೆ. ಬೂದು ಬಣ್ಣವು ಈ ದಿನದ ಬಣ್ಣವಾಗಿದೆ. ನವರಾತ್ರಿಯ ನಾಲ್ಕನೇ ದಿನ Kushmanda ದೇವಿಯನ್ನು ಪೂಜಿಸಲಾಗುತ್ತದೆ. ಈ ದೇವಿಯು 8 ತೋಳುಗಳನ್ನು ಹೊಂದಿದ್ದಾಳೆ ಮತ್ತು ಹುಲಿಯ ಮೇಲೆ ಕುಳಿತಿದ್ದಾಳೆ. ಈ ದಿನದ ಬಣ್ಣ ಕಿತ್ತಳೆ ಬಣ್ಣ. ನವರಾತ್ರಿಯ ಐದನೆಯ ದಿನ Skandamata ದೇವಿಯನ್ನು ಪೂಜಿಸಲಾಗುತ್ತದೆ. ಇವಳು 4 ತೋಳುಗಳನ್ನು ಹೊಂದಿದ್ದಾಳೆ ಮತ್ತು ತನ್ನ ಮಗುವನ್ನು ತನ್ನ ಕೈಯಲ್ಲಿ ಹಿಡಿದಿದ್ದಾಳೆ. ಇವಳು ಕ್ರೂರ ಸಿಂಹದ ಮೇಲೆ ಸವಾರಿ ಮಾಡುವಂತೆ ಚಿತ್ರಿಸಲಾಗಿದೆ. ಬಿಳಿ ಬಣ್ಣವು ಈ ದಿನದ ಬಣ್ಣವಾಗಿದೆ.
ನವರಾತ್ರಿಯ ಆರನೇ ದಿನ Katyayani ದೇವಿಯನ್ನು ಪೂಜಿಸಲಾಗುತ್ತದೆ. Katyayani ಋಷಿಗೆ ಜನಿಸಿದ ಮೈಸನನ್ನು ಕೊಂದ ದುರ್ಗೆಯ ಅವತಾರವಾಗಿದೆ. ಅವಳನ್ನು ಆರನೇ ದಿನ ಪೂಜಿಸಲಾಗುತ್ತದೆ. Katyayani ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ ಮತ್ತು ನಾಲ್ಕು ಕೈಗಳನ್ನು ಹೊಂದಿದ್ದಾಳೆ. ಕೆಂಪು ಬಣ್ಣವು ಆರನೇ ದಿನದ ಬಣ್ಣವಾಗಿದೆ. ಕೆಂಪು ಬಣ್ಣವು ಧೈರ್ಯವನ್ನು ಪ್ರದರ್ಶಿಸುತ್ತದೆ. ದುರ್ಗೆಯ ಅತ್ಯಂತ ಉಗ್ರ ರೂಪವೆಂದು ಪರಿಗಣಿಸಲ್ಪಟ್ಟಿರುವ Kalaratri ಯನ್ನು ಸಪ್ತಮಿಯಂದು, ಅಂದರೆ ನವರಾತ್ರಿಯ ಏಳನೇ ದಿನದಂದು ಪೂಜಿಸಲಾಗುತ್ತದೆ. ಅಸುರರಾದ ಶುಂಭ ಮತ್ತು ನಿಶುಂಭರನ್ನು ಕೊಲ್ಲಲು ಪಾರ್ವತಿ ತನ್ನ ತೆಳು ಚರ್ಮವನ್ನು ತೆಗೆದಳು ಎಂದು ನಂಬಲಾಗಿದೆ. ದೇವಿಯನ್ನು ಕೆಂಪು ಬಣ್ಣದ ಉಡುಪಿನಲ್ಲಿ ಅಥವಾ ಹುಲಿ ಚರ್ಮದಲ್ಲಿ ಕೋಪಗೊಂಡ ಮತ್ತು ಉರಿಯುತ್ತಿರುವ ಕಣ್ಣುಗಳು ಮತ್ತು ಕಪ್ಪು ಚರ್ಮದೊಂದಿಗೆ ಚಿತ್ರಿಸಲಾಗಿದೆ. ರಾಯಲ್ ನೀಲಿ ಬಣ್ಣವು ಈ ದಿನದ ಬಣ್ಣವಾಗಿದೆ. ನವರಾತ್ರಿಯ ಎಂಟನೇ ದಿನದಂದು Mahagauri ಯನ್ನು ಪೂಜಿಸಲಾಗುತ್ತದೆ. Mahagauri ಯು ಬುದ್ಧಿವಂತಿಕೆ ಮತ್ತು ಶಾಂತಿಯನ್ನು ಸಂಕೇತಿಸುತ್ತಾಳೆ. ಇದು ಬಹಳ ಮುಖ್ಯವಾದ ತಿಥಿ ಮತ್ತು ಚಂಡಿಯ ಮಹಿಷಾಸುರ ಮರ್ದಿನಿ ರೂಪದ ಜನ್ಮದಿನವೆಂದು ಪರಿಗಣಿಸಲಾಗುತ್ತದೆ. ಈ ದಿನಕ್ಕೆ ಸಂಬಂಧಿಸಿದ ಬಣ್ಣವು ಗುಲಾಬಿ ಬಣ್ಣ. ಇದು ಆಶಾವಾದವನ್ನು ಚಿತ್ರಿಸುತ್ತದೆ. ನವರಾತ್ರಿಯ ಒಂಬತ್ತನೇ ದಿನ, ಅಂದರೆ ಕೊನೆಯ ದಿನ, ಸಿದ್ಧಿದಾತ್ರಿಯನ್ನು ಪೂಜಿಸಲಾಗುತ್ತದೆ. ಸಿದ್ಧಿದಾತ್ರಿಯು ಕಮಲದ ಮೇಲೆ ಕುಳಿತು ಎಲ್ಲ ರೀತಿಯ ಸಿದ್ಧಿಗಳನ್ನು ದಯಪಾಲಿಸುತ್ತಾಳೆ. ಅವಳು ಮುಖ್ಯವಾಗಿ ಒಂಬತ್ತು ವಿಧದ ಸಿದ್ಧಿಗಳನ್ನು ನೀಡುತ್ತಾಳೆ. ಸಿದ್ಧಿದಾತ್ರಿಯನ್ನು ಶಿವ ಮತ್ತು ಶಕ್ತಿಯ ಅರ್ಧನಾರೀಶ್ವರ ರೂಪವಾಗಿಯೂ ನೋಡಲಾಗುತ್ತದೆ. ಈ ದಿನದ ಬಣ್ಣವು ನೇರಳೆ ಬಣ್ಣ. ಇದು ಪ್ರಕೃತಿಯ ಸೌಂದರ್ಯದ ಬಗ್ಗೆ ಅಭಿಮಾನವನ್ನು ಚಿತ್ರಿಸುತ್ತದೆ. ಸ್ನೇಹಿತರೆ, ನವದುರ್ಗೆಯ ಆರಾಧನೆ ಜೀವನದಲ್ಲಿ ಧೈರ್ಯ, ಜ್ಞಾನ ಮತ್ತು ಸಮೃದ್ಧಿಯನ್ನು ನೀಡುತ್ತದೆ. ಪ್ರತಿಯೊಂದು ರೂಪವು ಭಕ್ತರ ಮನಸ್ಸಿಗೆ ಶಾಂತಿ ಹಾಗೂ ಆತ್ಮಕ್ಕೆ ಶಕ್ತಿ ನೀಡುವ ದೈವಿಕ ಶಕ್ತಿಯ ಸಂಕೇತ. ಈ ನವರಾತ್ರಿಯಲ್ಲಿ ನವದುರ್ಗೆಯರ ಅನುಗ್ರಹ ನಮ್ಮೆಲ್ಲರ ಮೇಲೂ ಇರಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.